ಶ್ರೀ ಗುರುಭ್ಯೋ ನಮಃ. ಮೊಟ್ಟ ಮೊದಲಿಗೆ ನಾನು ಶಿವಂ ಗುರುಜಿಯವರ ಪಾದಾವೃಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ಏನಂದರೆ ಯಂತ್ರ ಮಂತ್ರ ತಂತ್ರ, ಇದರ ಬಳಕೆಗಳು ಹಾಗೂ ಇದನ್ನು ಯಾವ ರೀತಿ ನೀವು ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ವಿಚಾರವಾಗಿರುತ್ತೆ. ಏನಪ್ಪ ಯಂತ್ರ ಮಂತ್ರ ತಂತ್ರ ಅಂದರೆ? ಯಂತ್ರ ಅಂದರೆ ಕೇವಲ ಅದನ್ನು ನಕಾರಾತ್ಮಕವಾಗಿ ಭಾವಿಸಬಾರ್ದು, ಅದರಿಂದ ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ವಿಚಾರವನ್ನು ಇವತ್ತು ತಿಳಿಸ್ತಾ ಇದ್ದೀನಿ ನಾನು ನಿಮಗೆ. ಯಂತ್ರ ಮಂತ್ರ ತಂತ್ರದ್ದು ಮುಖ್ಯವಾಗಿ ಇದು ಪಾರಂಪರಿಕವಾಗಿ ಬಂದ ಪದ್ಧತಿ. ವಿಶೇಷ ಜನಗಳಿಗೆ, ಎಷ್ಟೋ ಕುಟುಂಬಗಳಿಗೆ ಬಗೆಹರಿಯಲಾರದ ಸಮಸ್ಯೆ ಇರುತ್ತೆ. ಅದು ವಿವಾಹ ಇರ್ಬೋದು, ಸಂತಾನ ಇರ್ಬೋದು, ಕೋರ್ಟು ಕಚೇರಿ ಕೆಲಸಗಳಿರ್ಬೋದು, ಇನ್ನಿತರ. ಇದು ಯಾರೂ ಜನಗಳಾಗಿ, ಸಂಬಂಧಿಕರಾಗಲಿ, ಸ್ನೇಹಿತರಾಗಿ ಇಲ್ಲಿ ಬಗೆಹರಿಸೋಕ್ಕಾಗಲ್ಲ. ಇದನ್ನು ಕೇವಲ ದೈವಾನುಗ್ರಹವೇ ಬೇಕಾಗಿರುತ್ತೆ. ಈ ದೈವಾನುಗ್ರಹದ ಇನ್ನೊಂದು ರೂಪವೇ ಯಂತ್ರ ಮಂತ್ರ ತಂತ್ರ. ಯಂತ್ರ ಅಂದರೆ ಏನಂದರೆ, ಯಂತ್ರವು ವಿಶೇಷವಾಗಿ ಷಟ್ಕೋನಗಳು ಹಾಗೂ ಅಷ್ಟದಗಳನ್ನು ಒಳಗೊಂಡಿರುತ್ತದೆ ಹಾಗೂ ಮಂತ್ರಗಳನ್ನು ಆಯಾ ದೇವತೆಗಳಿಗೆ ಸಂಬಂಧಪಟ್ಟ ಬೀಜಗಳನ್ನು ಅಳವಡಿಸಿ ಅದನ್ನು ಧಾನ್ಯಾದಿವಾಸ, ಜಲಾದಿವಾಸ, ಷೋಡಶೋಪಚಾರ ಪೂಜೆಗಳಿಂದ ಯಂತ್ರವನ್ನು ಮಂತ್ರಗಳನ್ನು ಶುದ್ಧಿಗೊಳಿಸಿ ಹಾಗೂ ಅದನ್ನು ವಿಶೇಷವಾದ ಗಿಡಮೂಲಿಕೆಗಳಿಂದ, ಪಂಚಮೂಲಿಕಾ ರಸಗಳಿಂದ ಲೇಪನ ಮಾಡಿ ಅದನ್ನು ಶುದ್ಧಿಗೊಳಿಸಿ ಅದನ್ನು ಸ್ವಲಿಖಿತದಿಂದ ನಾವು ಬೇಕಾದಂಥ ಸಮಸ್ಯೆಗಳಿಗೆ ಒಳಗೊಂಡಂಥ ಕುಟುಂಬಗಳಿಗೆ ಅಥವಾ ಸದಸ್ಯರಿಗೆ ನಾವು ಅದನ್ನು ವಿತರಿಸ್ತೀವಿ. ಈ ವಿಶೇಷವಾಗಿ ಇನ್ನೊಂದೇನೆಂದರೆ, ಯಾರು ನಮ್ಮಲ್ಲಿ ಇನ್ನು ಸಮಸ್ಯೆಗಳಿಗೆ ಸಂಬಂಧಪಟ್ಟ ನಮ್ಮಲ್ಲಿ ಯಂತ್ರಗಳನ್ನು ಖರೀದಿಸುತ್ತಾರೋ ಅವರಿಗೆ ಉಚಿತವಾಗಿ ನಾವು ಪಂಚಗರ್ಭ ಶ್ರಾಪನವನ್ನು ಕೊಡುತ್ತೇವೆ. ಅದೇ ರೀತಿ ಯಾರಿಗೆ ಈ ಯಂತ್ರಗಳು ಸ್ವಲಿಖಿತ ಯಂತ್ರಗಳು ಬೇಕಾಗಿರುತ್ತೋ ಅವರು ನಮ್ಮ ಕೆಳಗಿನ ಕೊಟ್ಟ ನಂಬರ್ಗೆ ಕರೆ ಮಾಡಿ ಹಾಗೂ ಈ ಅವಕಾಶವನ್ನು ಕೊಟ್ಟ ನನ್ನ ಶಿವಂ ಗುರುಗಳಿಗೆ ಶಿರಬಾಗಿ ನಮಸ್ಕರಿಸುತ್ತೇನೆ.